ಆ ದಿನ ನಾನು ತುಂಬ ಖುಷಿಯಾಗಿದ್ದೆ. ಅಂದು ನಾನು ವಾಪಸ್ಸು ಮನೆಗೆ ಮರಳಿದಾಗ ಹಿಂದಿನ ಎಲ್ಲ ನೆನಪುಗಳ ಅಲೆಯಲ್ಲಿ ತೇಲಿ ಹೋಗಿದ್ದೆ. ಹೀಗಾಗಿ ಅಂದು ನನ್ನಿಂದ ನಿದ್ದೆ ಮಾರುದೂರ ಹೋಗಿದ್ದು ನನಗೆ ಎಲ್ಲೆಲ್ಲೂ ಮೈಕಲ್ ಕಂಡುಬರುತ್ತಿದ್ದ. ಎಲ್ಲಿ ನೋಡಿದರೂ ಅಲ್ಲೆಲ್ಲ ಅವನೇ ಕಾಣಿಸುವಂತೆ ಅನಿಸುತ್ತಿತ್ತು. ಅವನನ್ನು ನೆನೆಯುತ್ತಾ ನನ್ನಲ್ಲಿ ನಾನು ಕರಗಿ ಹೋದೆ. ಮೊದಲ ಸಲ ಅವನನ್ನು ಭೇಟಿಯಾದಾಗ ಅವನ ಮೋಹಕ ರೂಪಕ್ಕೆ ಮನಸೋತೆ. ಲವ್ ಅಟ್ ಫಸ್ಟ್ ಸೈಟ್ ಎಂಬುದು ಬಹುಶಃ ಇದಕ್ಕೆ ಇರಬೇಕೇನೋ ಅಂತ ಅನಿಸ್ತಿತ್ತು. ನನ್ನ ಹೆಸರು ಪ್ರಿಯಾ. ನಾನು ನೋಡಲು ತುಂಬ ಸುಂದರವಾಗಿದ್ದೆ. ಫೈನಲ್ ಇಯರ್ ಆರ್ಟ್ಸ್ ವಿದ್ಯಾರ್ಥಿನಿ. ಮೈಕಲ್ ಎಂ ಟೆಕ್ ಫೈನಲ್ ಇಯರ್ ವಿದ್ಯಾರ್ಥಿಯಾಗಿದ್ದ. ಇಬ್ಬರು ಅರಿಯದ ಆಕರ್ಷಣೆಯಲ್ಲಿ ಪರಸ್ಪರ ಹತ್ತಿರ ಸೆಳೆಯಲ್ಪಡುತ್ತಿದ್ದೆವು. ಇಬ್ಬರು ಪ್ರತಿದಿನ ಭೇಟಿಯಾಗುತ್ತಿದ್ದೆವು. ಪ್ರೇಮ ಸಾಗರದಲ್ಲಿ ಮುಳುಗಿದ ನಮ್ಮಿಬ್ಬರಿಗೂ ಪರಸ್ಪರ ಒಬ್ಬರನ್ನೊಬ್ಬರು ಬಿಟ್ಟು ಬದುಕುವುದು ತುಂಬ ಕಷ್ಟ ಎನಿಸಿತು. ಮೈಕಲ್ ನನ್ನ ಮುದ್ದಾದ ಸೌಂದರ್ಯ ಮತ್ತು ಸ್ವಭಾವದ ಕಡೆ ಮುಗ್ಧನಾಗಿದ್ದ. ನಾನಂತೂ ಬಹುಬೇಗ ಮೈಕಲ್ ಆರಾಧಕಿಯಾಗಿದ್ದೆ. ನಾನು ತನ್ನ ಕನಸಿನ ರಾಜಕುಮಾರನ ಬಗ್ಗೆ ನೆನಪಿಸಿಕೊಂಡಾಗೆಲ್ಲ ನನಗೆ ಮೈಕಲ್ ಮುಖವೇ ಕಾಣಿಸುತ್ತಿತ್ತು. ಒಂದು ದಿನ ನಾನು ಮೈಕಲ್ನ ಪ್ರೇಮದಲ್ಲಿ ಕೊಚ್ಚಿ ಹೋಗಿ ಎಲ್ಲ ಮಿತಿಗಳನ್ನು ದಾಟಿ ಸಮಾಗಮದಲ್ಲಿ ತೇಲಿ ಹೋದೆ. ಆದರೆ ಇಬ್ಬರು ತಿಳುವಳಿಕೆ ಉಳ್ಳವರು, ಹೀಗಾಗಿ ಸಂಪೂರ್ಣ ಎಚ್ಚರಿಕೆ ವಹಿಸಿದ್ದೆವು. ನನ್ನ ಪ್ರೇಮ ತರಂಗದಲ್ಲಿ ಮಿಂದೆದ್ದ ಬಣ್ಣಗಳ ಗಾಳಿಪಟ ಆಕಾಶದ ಎತ್ತರದಲ್ಲಿ ಹಾರಾಡುತ್ತಿತ್ತು. ಹೀಗಿರುವಾಗ ಒಂದು ದಿನ ಆ ಗಾಳಿಪಟ ಸೂತ್ರ ಕಳಚಿಕೊಂಡು ನೆಲಕ್ಕೆ ಬಂದು ಬಡಿಯಿತು. ನಾನು ಸ್ನಾನ ಮಾಡೋಕೆ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡುವಾಗ ನನಗೆ ಕನ್ನಡಿಯಲ್ಲಿ ತನ್ನ ಬಲತೊಡೆಯ ಮೇಲೆ ಒಂದು ಬಿಳಿಯ ಕಲೆ ಕಾಣಿಸಿಕೊಂಡಿತು. ಅದನ್ನು ನೋಡಿ ನಾನು ಬಹಳ ಗಾಬರಿಗೊಂಡೆ. ಇದು ಕ್ರಮೇಣ ಹರಡುತ್ತಾ ಹೆಚ್ಚಾದರೆ ಮುಂದೆ ವೈಟ್ ಪ್ಯಾಚಸ್ ಅಂದರೆ ತೊನ್ನು ಈ ರೋಗವಾಗಿ ಕಾಡಿದರೆ ಏನು ಗತಿ ಎಂದು ಯೋಚನೆ ಮಾಡಿದೆ. ಮೈಕಲ್ ನೆನಪಾಗುತ್ತಿದ್ದಂತೆ ನಾನು ಕಾಣುತ್ತಿದ್ದ ಮಧುರ ಕನಸು ಗಾಜಿನ ತರಹ ಛಿದ್ರ ಛಿದ್ರವಾಯಿತು. ಇದನ್ನು ನನ್ನ ತಾಯಿ ಗೀತಮ್ಮನಿಗೆ ಈ ಕಾಯಿಲೆ ಕುರಿತು ಅಳುತ್ತಲೇ ಹೇಳಿದೆ. ನೋಡಮ್ಮ, ನನ್ನ ತೊಡೆಯಲ್ಲಿ ಇದೆಂಥ ಬಿಳಿ ಕಲೆ ಹರಡಿಕೊಳ್ಳುತ್ತಿದೆ ಎಂದು. ಆಗ ಅದನ್ನು ನೋಡುತ್ತಲೇ ನನ್ನ ತಾಯಿ ಸಹ ಬಹಳ ಕಳವಳಗೊಂಡಳು. ಆಗ ಅಮ್ಮ ಇದನ್ನು ಅವರ ಗೆಳತಿ ಬಳಿ ಈ ಕುರಿತು ಹೇಳಿದಾಗ ದೂರದ ಮಠದಲ್ಲಿದ್ದ ಗುರೂಜಿ ಬಳಿ ಹೋಗಲು ತಿಳಿಸಿದರು. ಅದನ್ನು ಕೇಳಿದ ಅಮ್ಮ, ನಡಿ ಪ್ರಿಯ, ನಿನ್ನನ್ನು ಆ ಗುರೂಜಿ ಬಳಿ ಕರೆದುಕೊಂಡು ಹೋಗ್ತೀನಿ. ಕೆಲವು ವಾರಗಳ ಹಿಂದೆ ನನ್ನ ಗೆಳತಿ ಪದ್ಮ ತಂಗಿಗೂ ಹೀಗೆ ಆಗಿತ್ತು. ಅವರು ಆ ಗುರೂಜಿ ಬಳಿ ಹೋಗಿ ಆಶೀರ್ವಾದ ಪಡೆದದ್ದರಿಂದ ಕೆಲವೇ ದಿನಗಳಲ್ಲಿ ದೇಹದ ಮೇಲಿದ್ದ ಕಲೆ ಕಾಣದಂತೆ ಮಾಯವಾಯಿತು. ಅಮ್ಮನ ಇಂಥ ಮಾತುಗಳಿಂದ ನಾನು ಬಹಳ ನಿರಾಸೆಗೊಂಡೆ. ಅಮ್ಮ, ನೀನು ಒಬ್ಬ ವಿದ್ಯಾವಂತೆಯಾಗಿ ಇದೆಂತ ಮಾತನಾಡುತ್ತಿರುವೆ? ಇಂತಹ ಗುರೂಜಿ, ಬಾಬಾ, ಸ್ವಾಮೀಜಿಗಳು ಜನರ ಶ್ರದ್ಧಾಭಕ್ತಿ ಗಮನಿಸಿ ಅವರನ್ನು ಮಾನಸಿಕ ರೂಪದಲ್ಲಿ ಕುಗ್ಗಿಸಿ ತಮ್ಮ ಗುಲಾಮರಾಗಿಸುತ್ತಾರೆ ಅಷ್ಟೇ. ಅಂಥವರಿಂದ ಇದೆಲ್ಲ ಸರಿ ಹೋಗಲ್ಲ ಬಿಡು. ಇದನ್ನು ಕೇಳಿಸಿಕೊಂಡ ನನ್ನ ತಾಯಿ ಕೆಂಡದಂಥ ಸಿಟ್ಟು ಬಂದು, ಆಹಾ, ನಿಮ್ಮ ಹೊಸ ತಲೆಮಾರಿನವರಿಗೆ ಸದಾ ಇದೇ ಬುದ್ಧಿ, ಮಕ್ಕಳ ತರಹ ಹಠ ಮಾಡಬೇಡ, ಆ ಗುರೂಜಿ ಮಂತ್ರಕ್ಕೆ ಎಂಥ ಶಕ್ತಿ ಇದೆ ಎಂದು ನಿನಗೇನಮ್ಮ ಗೊತ್ತು, ನಡಿ ಈಗಲೇ ಹೋಗಿ ಬಂದು ಬಿಡೋಣ ಅಂತ ನನ್ನನ್ನು ಗುರೂಜಿ ಬಳಿ ಕರೆದುಕೊಂಡು ಹೋದರು. ನಾನು ನನಗೆ ಇಷ್ಟವಿಲ್ಲದಿದ್ದರೂ ತಾಯಿಯ ಸಮಾಧಾನಕ್ಕಾಗಿ ಹೋಗಬೇಕಾಯಿತು. ಅವರ ಬಳಿ ತಮ್ಮ ರೋಗಗಳಿಗೆ ಪರಿಹಾರ ಕಂಡುಕೊಳ್ಳಲು ಬಹಳಷ್ಟು ಭಕ್ತರು ಬಂದಿದ್ದರು.
ಕಪ್ಪು ವಸ್ತ್ರ ಧರಿಸಿದ್ದ ಆ ಗುರೂಜಿ ಸ್ವಲ್ಪ ಹೊತ್ತಿಗೆ ಭಕ್ತರ ಮುಂದೆ ವೇದಿಕೆ ಮೇಲೆ ಕಾಣಿಸಿಕೊಂಡು ಜೈ ದುರ್ಗಾಮಾತೆ, ಜೈ ದುರ್ಗಾಮಾತೆ ಎಂದು ಏನೇನೋ ಮಂತ್ರ ಓದತೊಡಗಿದರು. ಆಗ ಭಕ್ತರು ಸಹ ಅವರ ಮಾತುಗಳಿಗೆ ಜೈಕಾರ ಹಾಕತೊಡಗಿದರು. ಆಗ ಬಲು ವಿಚಿತ್ರ ವಿಧಾನದಲ್ಲಿ ಆ ಗುರೂಜಿ ಭಕ್ತಗಣದ ಚಿಕಿತ್ಸೆಗೆ ಆರಂಭಿಸಿದರು. ಒಬ್ಬ ಹೆಂಗಸಿಗೆ ಮೂತ್ರ ವಿಸರ್ಜನೆ ಆಗದೆ ಕಿಡ್ನಿಯಲ್ಲಿ ಕಲ್ಲುಗಳಾಗಿದ್ದವು. ಗುರೂಜಿ ಏನೇನೋ ಮಂತ್ರ ಹೇಳುತ್ತಾ ಹೆಂಗಸಿನ ಹೊಟ್ಟೆಯಿಂದ ಒಂದು ಕ್ಷಣದಲ್ಲಿ ಕಲ್ಲು ಹೊರತೆಗೆಸುತ್ತೇನೆ ಎಂದರು. ಇದನ್ನೆಲ್ಲ ನೋಡಿ ನನಗೆ ಗಾಬರಿಯಾಯಿತು. ನನ್ನ ಸರದಿ ಬಂದಾಗ ಗುರೂಜಿ ನನ್ನ ದುಪ್ಪಟ ತೆಗೆಸಿ ಸೊಂಟದ ಬಳಿಯ ಕುರ್ತಾ ಸಡಿಲಿಸಿ ನವಿಲುಗರಿಯಲ್ಲಿ ಅಲ್ಲೆಲ್ಲ ಬೂದಿಯಿಂದ ಸ್ಪರ್ಶಿಸಲು ಏನೇನೋ ಮಂತ್ರ ಓದಿದರು. ನಂತರ ನನ್ನನ್ನೇ ದಿಟ್ಟಿಸಿ ನೋಡುತ್ತಾ, ಈ ಬಿಳಿಯ ಕಲೆ ಯಾವುದೋ ಪರಲೋಕದ ದುಷ್ಟಶಕ್ತಿಯ ಪ್ರಕೋಪ, ಇದಕ್ಕಾಗಿ ದೊಡ್ಡ ಉಪಾಯವನ್ನೇ ಮಾಡಬೇಕು. ನಾವು ಏನು ಮಾಡಬೇಕೆಂದು ಹೇಳಿ ಗುರೂಜಿ ಎಂದು ನನ್ನ ತಾಯಿ ಕೇಳಿದಾಗ ನನ್ನ ಕೈಗೆ ಒಂದು ಕೆಂಪು ವಸ್ತ್ರದ ಗಂಟು ಕೊಡುತ್ತಾ ಹೇಳಿದರು. ಏ ಹುಡುಗಿ, ಈ ಗಂಟನ್ನು ಸದಾ ನಿನ್ನ ತಲೆದಿಂಬಿನ ಕೆಳಗೆ ಇಟ್ಟುಕೋ. ಪ್ರತಿ ಶನಿವಾರ ಒಂದು ಕಪ್ಪು ಹಸುವಿಗೆ ಮರೆಯದೆ ಸಿಹಿ ತಿಂಡಿ ತಿನ್ನಿಸಬೇಕು ಎಂದು ಹೇಳಿದರು. ಆಗ ನನ್ನ ತಾಯಿ ಸರಿ ಗುರುಗಳೇ ಎಂದು ಹೇಳಿದರು. ಒಂದು ಸಣ್ಣ ಬಟ್ಟಲಲ್ಲಿ ಯಾವುದೋ ಕಷಾಯ ನೀಡುತ್ತಾ, ಈಗಲೇ ಇದನ್ನು ಕುಡಿದು ಒಳಗಿನ ಕುಟೀರದಲ್ಲಿನ ಕಲ್ಲು ಹಾಸಿನ ಮೇಲೆ ಮಲಗು, ಆ ಕಲೆಯ ಭಾಗಕ್ಕೆ ದಿವ್ಯಗಂಧದ ಲೇಪನವಾಗಬೇಕು ಎಂದರು. ಸರಿ ಎಂದು ಅಮ್ಮನು ನನ್ನ ಜೊತೆ ಕುಟೀರದ ಒಳಗೆ ಬರಲು ಯತ್ನಿಸಿದಾಗ ಆ ಗುರೂಜಿ ಅಮ್ಮನನ್ನು ತಡೆಯುತ್ತಾ, ನೀನು ಒಳಗೆ ಹೋಗಬೇಡಮ್ಮ, ರೋಗಿ ಮಾತ್ರ ಒಳಗೆ ಹೋಗಬೇಕು ಎಂದರು. ಆ ಕುಟೀರದ ಒಳಗಿನ ವಾತಾವರಣ ಕಂಡು ನಾನು ಬಹಳ ಹೆದರಿದೆನು. ನಾನು ಅಲ್ಲಿಂದ ಎದ್ದು ಹೊರಗಿನ ಬಾಗಿಲ ಕಡೆ ಓಡತೊಡಗಿದೆನು. ನನ್ನ ಹಿಂದೆ ನನ್ನ ತಾಯಿ ಕೂಡ ಓಡೋಡಿ ಬಂದರು. ನಿಲ್ಲಿ ನಿಲ್ಲಿ, ಓಡಬೇಡಿ ಎಂದು ಅವರು ಕೂಗಿದರೂ ನಾನು ಕೋಪ ಬಂದಂತೆ ಜೋರಾಗಿ ಕಿರುಚಿದೆ. ನನಗೆ ಬೇಕಿಲ್ಲ ಇಂಥ ಡೋಂಗಿ ಗುರೂಜಿಯ ಚಿಕಿತ್ಸೆ, ಇಂಥ ಪಾಪಿಷ್ಟರ ಕೃತ್ಯಗಳ ಬಗ್ಗೆ ಕೆಟ್ಟ ಸುದ್ದಿಗಳನ್ನು ಕೇಳಿಯೂ ಇಲ್ಲೇ ಇರಬೇಕು ಅನ್ನುತ್ತೀಯ ಅಮ್ಮ, ನಡಿ ಬೇಗ ನಡಿ ಎಂದು ಚೀರಾಡಿದೆ. ಅಂತೂ ಕೊನೆಗೆ ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಅಮ್ಮನ ಕೈ ಹಿಡಿದು ಒಂದು ಆಟೋ ಹತ್ತಿ ಮನೆಗೆ ಸೇರಿದೆವು. ನನ್ನ ತಂದೆ ಅಮ್ಮನ ಮೇಲೆ ರೇಗಾಡಿದರು. ಅಲ್ಲ ಕಣೆ, ಇದೆಂಥ ಮಂಕುತಿಮ್ಮಿಯಾಗಿದ್ದೀಯಾ ನೀನು? ಈ ಗುರೂಜಿ ಬಾಬಾ ಅಗೋರಿಗಳು ತಂತ್ರ ಮಂತ್ರಗಳ ಹೆಸರಿನಲ್ಲಿ ಮುಗ್ಧ ಜನರ ಭಕ್ತಿಯನ್ನು ತಮ್ಮ ಅಸ್ತ್ರವಾಗಿಸಿಕೊಂಡು ಲೂಟಿ ಮಾಡುತ್ತಿದ್ದಾರೆ. ತಮ್ಮ ಕಷ್ಟ ಪರಿಹಾರವಾದರೆ ಸಾಕೆಂದು ಹತಾಶರಾದ ಜನ ಅವರು ಅವರು ಹೇಳಿದ್ದಕ್ಕೆಲ್ಲ ಕೋಲೆ ಬಸವನಂತೆ ತಲೆ ಆಡಿಸುತ್ತಾರೆ. ನಮ್ಮ ಮಗು ಆ ಕುಟೀರದ ಒಳಗೆ ಹೋಗಿದ್ದರೆ ಆ ಪಾಪಿಷ್ಟರು ಏನು ಮಾಡಿಬಿಡುತ್ತಿದ್ದರೋ ಏನೋ. ಪರಪಾಪಿಷ್ಟ ಜನ ನಿನ್ನಂಥ ಮುಗ್ಧ ಜನರನ್ನು ಲೂಟಿ ಮಾಡಲೆಂದೇ ಹೀಗೆಲ್ಲ ಮಾಡುತ್ತಾರೆ. ಪ್ರಿಯ, ನಡೆಯಮ್ಮ, ನಾಳೆ ನಿನ್ನ ನಾನು ಸ್ಕಿನ್ ಸ್ಪೆಷಲಿಸ್ಟ್ ಹತ್ತಿರ ಕರೆದುಕೊಂಡು ಹೋಗ್ತೀನಿ ಎಂದು ನನ್ನ ತಲೆ ಸವರಿ ಧೈರ್ಯ ತುಂಬಿದರು. ಮಾರನೇ ದಿನ ನನ್ನ ತಂದೆ ನನ್ನನ್ನು ಖ್ಯಾತ ಚರ್ಮತಜ್ಞ ಒಬ್ಬರ ಬಳಿಗೆ ಕರೆದುಕೊಂಡು ಹೋದರು. ನನ್ನನ್ನು ಪರೀಕ್ಷಿಸಿದ ಡಾಕ್ಟರ್, ಇದು ತೊನ್ನು ರೋಗದ ಆರಂಭಿಕ ಲಕ್ಷಣ, ಸೂಕ್ತ ಸಮಯಕ್ಕೆ ನೀವು ಇದನ್ನು ತೋರಿಸಿಕೊಳ್ಳಲು ಬಂದಿದ್ದೀರಿ. ಸಕಾಲಿಕ ಚಿಕಿತ್ಸೆಯಿಂದ ಇದು ಖಂಡಿತ ಗುಣವಾಗುತ್ತದೆ. ಇಲ್ಲದಿದ್ದರೆ ಇದು ದೇಹದ ಪೂರ್ತಿ ಹರಡಿಕೊಂಡು ಚರ್ಮ ಪೂರ್ತಿ ಬೆಳ್ಳಗೆ ಬಿಳಚಿಕೊಳ್ಳುತ್ತದೆ ಎಂದು ಎಚ್ಚರಿಸಿದರು. ನಾನು ದೃಢ ವಿಶ್ವಾಸದಿಂದ ನನ್ನ ಮನೋಬಲವನ್ನು ಒಟ್ಟುಗೂಡಿಸಿಕೊಂಡು ಅವರ ಬಳಿ ಚಿಕಿತ್ಸೆ ಪಡೆದೆ. ಆದರೆ ಇದನ್ನು ಮೈಕಲ್ ಬಳಿ ಹೇಗೆ ಹೇಳಿಕೊಳ್ಳುವುದು ಎಂದು ತಿಳಿಯದೆ ಚಡಪಡಿಸಿದೆ. ಈ ರೋಗದ ಬಗ್ಗೆ ತಿಳಿದು ಅವನು ಮದುವೆ ಬೇಡ ಎಂದು ಬಿಟ್ಟರೆ ಎನ್ನುವ ಈ ಕಲ್ಪನೆಯಿಂದಲೇ ನಾನು ಭಯಗೊಂಡೆನು. ಆದರೆ ಮದುವೆಯಾದ ಮೇಲೆ ಒಂದಲ್ಲ ಒಂದು ದಿನ ಅವನಿಗೆ ನನ್ನ ಈ ರೋಗದ ಬಗ್ಗೆ ಖಂಡಿತ ಗೊತ್ತಾಗುತ್ತದೆ. ಆಗ ಪರಿಣಾಮ ಏನಾಗಬಹುದು?
ಇಂಥದ್ದೇ ಯೋಚನೆಗಳಿಂದ ಕುಗ್ಗಿ ಹೋದ ನಾನು ದಿನೇ ದಿನೇ ಮನೋವ್ಯಥೆಗೆ ಈಡಾಗತೊಡಗಿದೆನು. ನನ್ನ ಮನಸ್ಸು ಮತ್ತು ವಿವೇಕ ಎರಡೂ ಬೇರೆ ಬೇರೆ ಸಲಹೆಗಳನ್ನೇ ನೀಡುತ್ತಿದ್ದವು. ಏನೇ ಆಗಲಿ ನಾನು ಮೈಕಲನ್ನು ಕಳೆದುಕೊಳ್ಳಬಾರದೆಂದು ಮನಸ್ಸಿನ ಸಲಹೆ ಮೇರೆಗೆ ಈ ವಿಷಯ ಮುಚ್ಚಿಟ್ಟುಕೊಂಡು ಮದುವೆ ಆಗಲೇಬೇಕೆಂದು ನಿರ್ಧರಿಸಿದೆ. ಆದರೆ ನನ್ನ ವಿವೇಕ ಇದು ತಪ್ಪು, ಅವನಿಗೆ ವಿಷಯ ತಿಳಿಸಿ ಬಂದದ್ದನ್ನು ಎದುರಿಸು ಎಂದು ಧೈರ್ಯ ಹೇಳುತ್ತಲೇ ಇತ್ತು. ಏನೇ ಆದರೂ ನನ್ನ ಮನಸ್ಸು ವಿವೇಕದ ಹಿತನುಡಿ ಕೇಳಲು ತಯಾರಿರಲಿಲ್ಲ. ಮೈಕಲ್ ಇಂದ ನಾನು ಈ ಬಿಳಿ ಕಲೆ ವಿಷಯ ಮುಚ್ಚಿಡುವುದು ದೊಡ್ಡ ದ್ರೋಹವಾದೀತು ಎಂದು ನನ್ನ ವಿವೇಕ ಮತ್ತೆ ನನಗೆ ಎಚ್ಚರಿಸಿತು. ಮದುವೆಯಂಥ ಪವಿತ್ರ ಬಂಧನಕ್ಕೆ ನಂಬಿಕೆಯೇ ಭದ್ರ ಬುನಾದಿ. ಆ ಅಡಿಪಾಯವೇ ಸರಿಯಿಲ್ಲದಿದ್ದರೆ ಮದುವೆ ಯಾವ ಆಧಾರದ ಮೇಲೆ ನಿಂತಿತು? ಏನೇ ಆಗಲಿ ಬಂದದ್ದನ್ನು ಎದುರಿಸುವೆ, ಮೈಕಲ್ನಿಂದ ಈ ಸತ್ಯವನ್ನು ಮುಚ್ಚಿಡುವುದಿಲ್ಲ ಎಂದು ನಿರ್ಧರಿಸಿದೆ. ಈ ಮಧ್ಯೆ ಒಮ್ಮೆ ನನಗೆ ಮೈಕಲ್ ಫೋನ್ ಬಂತು. ನಾಳೆ ನಾವಿಬ್ಬರು ಮಲ್ಲೇಶ್ವರಂನಲ್ಲಿ ಹೊಸ ರೆಸ್ಟೋರೆಂಟ್ಗೆ ಹೋಗೋಣ, ರೆಡಿ ಇರು ಎಂದು ಹೇಳಿ ಸಮಯದ ಬಗ್ಗೆ ನನಗೆ ತಿಳಿಸಿದ. ಅವನ ಮಾತು ಬೇಡವೆನ್ನಲಾಗದೆ ಹಿಂಜರಿಕೆಯಿಂದಲೇ ನಾನು ಹೋಗುವುದಕ್ಕೆ ಒಪ್ಪಿದೆನು. ಮಾರನೇ ದಿನ ಇಬ್ಬರು ಕ್ಲಾಸ್ ಮುಗಿಸಿಕೊಂಡು ಆ ಹೊಸ ರೆಸ್ಟೋರೆಂಟ್ ಬಳಿ ಬಂದೆವು. ನಾವು ನೆಹರು ಕ್ಯಾಂಪಸ್ನಿಂದ ಅಲ್ಲಿಗೆ ಹೋಗುವಷ್ಟರಲ್ಲಿ ಸಂಜೆ ತಡವಾಗಿತ್ತು. ಸಂಜೆಯಾಗುತ್ತಲೇ ಕತ್ತಲಾವರಿಸಿ ಎಲ್ಲೆಲ್ಲೂ ದೀಪದ ಕಂಬಗಳು ಬೆಳಗುತ್ತಿದ್ದವು. ಇಡೀ ವಾತಾವರಣದಲ್ಲಿ ಒಂದು ಹೊಳಪಿತ್ತು. ನಾವಿಬ್ಬರು ಮೂಲೆಯ ಒಂದು ಮೇಜಿನ ಬಳಿ ಬಂದೆವು. ಮೈಕಲ್ ತಂದಿದ್ದ ಹೂವಿನ ಬೊಕ್ಕೆ ನೀಡುತ್ತಾ ಮಂಡಿಯೂರಿ ನನಗೆ ಪ್ರಪೋಸ್ ಮಾಡಲು ಮುಂದಾದ. ಅಷ್ಟರಲ್ಲಿ ನಾನು ಒಂದು ನಿಮಿಷ ಇರು ಮೈಕಲ್ ಎಂದು ತಡೆಯುತ್ತಾ ಹೇಳಿದೆ. ಮೈಕಲ್, ನಾನು ನಿನಗೊಂದು ವಿಷಯ ತಿಳಿಸಬೇಕು ಎಂದು ತಡವರಿಸಿದೆನು. ನನ್ನ ಹೃದಯ ಅದಾಗಲೇ ಜೋರಾಗಿ ಬಡಿಯಲಾರಂಭಿಸಿತ್ತು. ನಾನು ಹೇಗೋ ಗಟ್ಟಿ ಮನಸ್ಸು ಮಾಡಿ ಸತ್ಯ ತಿಳಿಸಲು ಮುಂದಾದೆ. ಇದಕ್ಕೆ ಮೈಕಲ್ ಉತ್ತರ ಏನೇ ಇರಲಿ, ಅದನ್ನು ನಾನು ಎದುರಿಸಲು ಸಿದ್ಧಳಾದೆನು. ನಂತರ ಅವನ ಕೈಗಳನ್ನು ಹಿಡಿದುಕೊಂಡು ನಾನು ನಿಧಾನವಾಗಿ ನನ್ನಲ್ಲಿರುವ ಸಮಸ್ಯೆಯ ಬಗ್ಗೆ ಹೇಳಿಕೊಂಡೆನು. ಅದನ್ನು ಕೇಳಿ ಮೈಕಲ್ ಸ್ವಲ್ಪವೂ ವಿಚಲಿತವಾಗದೆ, ನಾನು ಎಲ್ಲ ಸಂದರ್ಭದಲ್ಲಿಯೂ ನಿನ್ನ ಜೊತೆಗಿರುವೆ ಪ್ರಿಯಾ, ನೀನು ನನ್ನ ಜೀವನದಲ್ಲಿ ಜೀವವಾಗಿ ಬೆರೆತಿರುವೆ, ಹೇಳು, ನನ್ನನ್ನು ಮದುವೆ ಆಗ್ತೀಯಾ ಎಂದು ಕೇಳಿದ. ಅವನ ಆ ನಿರ್ಮಲವಾದ ಪ್ರೀತಿಯ ಮಾತುಗಳನ್ನು ಕೇಳಿ ನನ್ನ ಕಣ್ಣಿನಿಂದ ಕಣ್ಣೀರು ಹರಿಯಲಾರಂಭಿಸಿತು. ನನ್ನ ಮನದಲ್ಲಿ ಎದ್ದಿದ್ದ ಪ್ರವಾಹ ಶಾಂತವಾಗಿತ್ತು. ಅಲ್ಲದೆ ಅವನ ಮಾತುಗಳನ್ನು ಕೇಳಿ ನನ್ನ ಎಲ್ಲ ಸಂದೇಹಗಳು ದೂರವಾಗಿದ್ದವು. ನನಗೆ ಅವನ ಪವಿತ್ರ ಪ್ರೇಮದ ಕುರಿತು ಸಂಪೂರ್ಣ ವಿಶ್ವಾಸ ಮೂಡಿಬಂದಿತು. ನಂತರ ಇದೇ ಖುಷಿಯಲ್ಲಿ ಮನೆಗೆ ಮರಳಿದೆ. ಇಂಥ ಮಧುರತೆ, ಮಧುರ ನೆನಪುಗಳ ಅಲೆಯಲ್ಲಿ ತೇಲಿ ಹೋದ ನಾನು ಅದ್ಯಾವಾಗ ನಿದ್ದೆಗೆ ಜಾರಿದೆನೋ ತಿಳಿಯಲೇ ಇಲ್ಲ. ಬೆಳಗ್ಗೆ ಅಮ್ಮ ನನ್ನನ್ನು ಎಬ್ಬಿಸುವಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು. ಪ್ರಿಯಾ, ಏಳಮ್ಮ, ಕ್ಲಾಸಿಗೆ ತಡವಾಗುತ್ತೆ ಎಂದರು. ನಾನು ಅಮ್ಮನನ್ನು ನನ್ನ ಪಕ್ಕದಲ್ಲಿ ಕುಳಿತುಕೋ, ನಾನು ನಿನಗೆ ಏನನ್ನೋ ಹೇಳಬೇಕು ಎಂದು ಅಮ್ಮನನ್ನು ನನ್ನ ಪಕ್ಕದಲ್ಲಿ ಕೂರಿಸಿಕೊಂಡೆ. ಅಮ್ಮನ ಮಡಿಲಲ್ಲಿ ತಲೆ ಇಟ್ಟು ಮಲಗಿದೆ. ಅಮ್ಮ ನನ್ನ ತಲೆ ಸವರುತ್ತಾ, ಪ್ರಿಯಾ, ಏನೋ ಹೇಳಬೇಕು ಅಂದೆ, ಏನಮ್ಮ ಅದು ವಿಷಯ ಎಂದು ಪ್ರೀತಿಯಿಂದ ಕೇಳಿದರು. ಅಮ್ಮ, ನನ್ನ ಸೀನಿಯರ್ ಮೈಕಲ್ ನಿನಗೆ ಗೊತ್ತಲ್ವಾ? ನಾನು ಅವನನ್ನು ತುಂಬ ಪ್ರೀತಿಸ್ತಿದ್ದೀನಿ.
ಅವನು ನನ್ನನ್ನು ಪ್ರೀತಿ ಮಾಡ್ತಿದ್ದಾನೆ. ನಾವಿಬ್ಬರು ಬಹಳ ದಿನದಿಂದ ಪ್ರೀತಿಸ್ತಿದ್ದೇವೆ. ನಾನು ಅವನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದೆ. ಆಗ ಅಮ್ಮ, ಅದೆಲ್ಲ ಸರಿನಮ್ಮ, ನೀನು ಅವರಿಗೆ ನಿನ್ನ ಸಮಸ್ಯೆ ಬಗ್ಗೆ ಹೇಳಿದ್ದೀಯಾ? ಇದು ಅವನಿಗೆ ಗೊತ್ತು ತಾನೆ ಅಂತ ಅಮ್ಮ ಕೇಳಿದ್ರು. ಹೌದಮ್ಮ, ನಾನು ಅವನಿಗೆ ಎಲ್ಲ ವಿಷಯವನ್ನು ತಿಳಿಸಿದ್ದೇನೆ ಎಂದು ಹೇಳಿದೆ. ಅಮ್ಮ ಇದರ ಬಗ್ಗೆ ಅಪ್ಪನ ಬಳಿ ಹೇಳಿದಾಗ ಅಪ್ಪನೂ ಇದನ್ನು ಒಪ್ಪಿಕೊಂಡರು. ಇದಾದ ಮೇಲೆ ನನ್ನ ತಾಯಿ ತಂದೆ ಮೈಕಲ್ನ ಮನೆಗೆ ಸಂಬಂಧ ಬೆಳೆಸಲು ಹೊರಟರು. ಎಲ್ಲರ ಒಪ್ಪಿಗೆಯಿಂದ ಹಿರಿಯರ ಆಶೀರ್ವಾದದೊಂದಿಗೆ ನನ್ನ ಮತ್ತೆ ಮೈಕಲ್ ವಿವಾಹ ನಡೆಯಿತು. ಮನದಲ್ಲಿ ಮರೆಯಾಗಿದ್ದ ಪ್ರೇಮ ಇದೀಗ ಹೊರಪ್ರಪಂಚಕ್ಕೆ ಪತಿ ಎದುರು ತೆರೆದ ಮನದಿಂದ ಅದನ್ನು ಹಂಚಿಕೊಂಡೆ. ಪಕ್ಕದ ಕೋಣೆಯಲ್ಲಿ ಪತಿಗಾಗಿ ಕಾಯುತ್ತಿದ್ದ ನನ್ನನ್ನು ನನ್ನ ಗೆಳತಿಯರೆಲ್ಲರೂ ಸೇರಿಕೊಂಡು ರೇಗಿಸಿ ಬೀಳ್ಕೊಟ್ಟರು. ನಿರೀಕ್ಷೆಯ ಕ್ಷಣಗಳು ಮುಗಿದು ಮೈಕಲ್ ಕೋಣೆಯ ಒಳಬಂದಿದ್ದರು. ನೀನು ನನ್ನನ್ನು ಒಪ್ಪಿಕೊಂಡು ನೀನು ನನ್ನ ಬಾಳು ಬೆಳಗುವಂತೆ ಮಾಡಿದೆ ಎಂದು ನಾನು ಮೈಕಲ್ನ ಎದೆಗೆ ಹೊರಗಿಕೊಂಡು ಹೇಳಿದೆ. ಆಗ ಮೈಕಲ್, ಆ ದಿನ ನೀನು ಬಳ್ಳಿ ಮರವನ್ನು ಬಳಸುವಂತೆ ನನ್ನನ್ನು ಅಪ್ಪಿದ ಮಧುರಗಳಿಗೆ ನೆನಪಿದೆಯೇ ಎಂದು ಮೈಕಲ್ ಕೇಳಿದರು. ಅವನ ಮಾತುಗಳಿಂದ ನಾನು ನಾಚಿ ನೀರಾದೆ. ಆ ದಿನವೇ ನಾನು ಅದನ್ನು ಗುರುತಿಸಿದ್ದೆ. ನಿನ್ನ ಮುಗ್ಧತೆ, ಮನೋಹರ ಸ್ವಭಾವ ನನ್ನ ಹೃದಯ ಗೆದ್ದಿತು ಎಂದನು. ಅವನ ಮಾತುಗಳಿಗೆ ನನ್ನ ಮಂದಹಾಸವೇ ಉತ್ತರವಾಯಿತು. ಆ ಮಾತು ನಿನ್ನಿಂದ ತಾನಾಗಿ ಬರಲಿ ಎಂದು ಕಾದಿದ್ದೆ. ನಿನ್ನ ಆ ಪ್ರಾಮಾಣಿಕತೆ ನನ್ನ ಮನಗೆದ್ದಿದ್ದು. ಪ್ರೇಮಕ್ಕೆ ಎಂದು ಸೋಲಿಲ್ಲ ಎಂಬುದನ್ನು ನಿರೂಪಿಸಿದೆ. I love you Michael. ಈಗ ನನ್ನ ಮನಸ್ಸು ಹಕ್ಕಿಯಂತೆ ಹಾರುತ್ತಿದೆ. ಸ್ನೇಹಿತರೆ, ಇದು ಇವತ್ತಿನ ಪವಿತ್ರ ಪ್ರೇಮದ ಕಥೆಯಾಗಿತ್ತು. ಧನ್ಯವಾದಗಳು.